ನಮಸ್ತೆ ಎಲ್ಲರೂ ಹೆಂಗಿದ್ದೀರಿ? ಆರಾಮ್ದಿರನ? ನಾವಂತೂ ಆರಾಮ್ದೇವು ನೋಡ್ರಿ. ನೀವು ಹೆಂಗಿದ್ದೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಇವತ್ತು ನಮ್ಮ ಊರು ಸಂತಿದಿಂದ ನಾ ವಿಡಿಯೋ ಸ್ಟಾರ್ಟ್ ಮಾಡತ್ತೇನು. ನಮ್ಮ ಊರು ಸಂತಿ ಹೆಂಗಾಗ್ತೈತೆ ಅನ್ನೋದು ನೋಡ್ರಿ. ನಮ್ಮ ಮನೆ ಮುಂದೆ ಇರ್ತೈತಿ. ಇನ್ನು ಇವತ್ತು ಸಂತ್ಯಾಗ ನಾನು ಮಾಗ್ನಿ ಬೇರೆ ತಂದಿದ್ನಿ. ಭಾಳ ದಿವಸ ಆಯಿತು ಹುಡ್ಕ್ಯಾಡತ್ತಿದ್ನಿ ಮಾಗ್ನಿ ಬೇರೆ ಬರ್ತಾವ ನಾ ಉಪ್ಪಿನಕಾಯಿ ಹಾಕೋ ಸಂಬಂಧ. ನೋಡಿ, ಫೈನಲಿ ಇವತ್ತು ಈ ವಾರ ನಂಗೆ ಮಾಗ್ನಿ ಬೇರೆ ಸಿಕ್ಕು. ಅದನ್ನು ಸ್ವಚ್ಛ ಮಾಡಿ ಉಪ್ಪಿನಕಾಯಿ ಹಾಕಾಕ್ತೇನೆ. ನಮ್ಮ ಊರಾಗ ಒಂದು ತಿಂಗಳ ಪ್ರವಚನ ನಡ್ದೈತಿ ಅಂತ ಹೇಳಿದ್ನಿ. ಆ ಪ್ರವಚನ ಮಹೇಶಾನಂದ ಸ್ವಾಮಿಗಳು ನಡೆಸ್ಕೊಡತ್ತಿದ್ರು. ಹೀಗಾಗಿ ಮೂರು ದಿನ ಫುಲ್ ಜೋರು ಕಾರ್ಯಕ್ರಮ ಇಟ್ಟಿದ್ರು. ಅದ್ರಾಗಿನೂ ಒಂದೊಂದು ಕ್ಲಿಪ್ ನಾ ತೊಗೊಂಡೇನು. ನಾವು ನಿಮ್ಗೆ ಹೇಳಿದ್ನೆಲ್ಲ ಹೋದ ವಿಡಿಯೋದಾಗ, ನಾವು ಲಿಂಗ ತಯಾರು ಮಾಡತ್ತೇವೆ ಎಲ್ಲ ಓಣ್ಯಾಗಿನೂ ಹೆಂಗಸರು ಕೂಡ್ಸಿ. ಅದ ನೋಡ್ರಿ, ನಾವು ಐದುನೂರ ಒಂದು ಲಿಂಗ ಕೊಟ್ಟಿದ್ದು ಮಾಡಿ. ಇದೇ ರೀತಿ ನಮ್ಮ ಊರಾಗ ಆಯಾ ಓಣಿ ಓಣಿ ಒಳಗೆ ಕೂಡ್ಸಿ ಕೊಟ್ಟಿದ್ರು. ಹೀಗಾಗಿ ಇಪ್ಪತ್ತೊಂದು ಸಾವಿರ ಲಿಂಗ ಪೂಜೆ ಮಾಡಿದ್ರು ಆ ದಿನ. ಲಾಸ್ಟ್ ದಿನ ಕನಕದು ದೀಪ ಮಾಡ್ಕೊಂಡು ಹೋಗಿದ್ದು. ಹನ್ನೊಂದು ಪ್ರತಿಯೊಬ್ಬರು ಹನ್ನೊಂದು ಹನ್ನೊಂದು ದೀಪ ಬೆಳಗೋದಂತ ಹೇಳಿದರು. ಹೀಗಾಗಿ ನಾವೆಲ್ಲರೂ ಓದಿದ್ದು. ಆ ದಿನ ಇಷ್ಟು ಚಂದ ಕಾಣಾಗ್ತಿತ್ತಲ್ಲ, ರಾತ್ರಿ ಏನು ಬೆಳಕಿನ ದೀಪಾವಳಿ ಹಬ್ಬ ಆದಂಗೆ ಆಯಿತು, ಅಷ್ಟು ಚಂದ ಕಾಣಾಗ್ತಿತ್ತು. ಎಲ್ಲ ಲೈಟೆಲ್ಲ ಆರ್ಸಿರು, ನೋಡಬೇಕು ಮಸ್ತ್ ಅನ್ಸಾತಿತ್ತು. ಇನ್ನು ಒಂದು ತಿಂಗಳ ಪ್ರವಚನ ಫುಲ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಯ್ತು ನಮ್ದು. ಚಂದ ನೆರವೇರಿಸ್ಕೊಟ್ರು ಮಹೇಶಾನಂದ ಸ್ವಾಮಿಗಳು. ಏನೋ ಒಂದು ತಿಂಗಳು ಎಲ್ಲ ಹೆಂಗಸ್ರು ಧಾರಾವಾಹಿ ಟಿ ವಿ ಅದು ಬಿಟ್ಟು ಪ್ರವಚನ ಕಡೆ ಲಕ್ಷ ಕೊಟ್ಟು ಚಂದಂಗಿ ಒಂದು ತಿಂಗಳು ಪ್ರವಚನ ಕೇಳ್ಕೊಂಡ್ರು. ನಮ್ಮದು ಮನೇದು ಇನ್ನೊಂದು ಅಲ್ಲ ಅಲ್ಲಿ ಇಲ್ಲಿ ಒಂದು ಜರ ಕೆಲಸ ನಡೆದಿತ್ತು. ಇನ್ನು ಜಾತ್ರೆ, ಈ ಪ್ರವಚನ ಜಾತ್ರೆ ಮುಗೀತು. ಇನ್ನು ನಮ್ಮ ಊರ ಜಾತ್ರೆ ಒಂದು ಸ್ಟಾರ್ಟ್ ಇತ್ತು. ನಮ್ಮ ಊರ ಗ್ರಾಮ ದೇವತೆಯಾದ ಸಂತೂಬಾಯಿ ಜಾತ್ರೆ ಐತಿ. ಇನ್ನು ಅದಕ್ಕೆಲ್ಲ ತಯಾರಿ ನಡೆದಿತ್ತು. ಅದ್ರ ಜೊತೆ ಯುವಿ ಅಣ್ಣ ಅದು ಬರೋರಿದ್ದರು. ನಡೀರಿ, ಇನ್ನು ನಮ್ಮ ಊರ ಜಾತ್ರೆ ಮಾಡೋನು. ಪ್ರತಿ ವರ್ಷವೂ ಇರ್ತೈತಿ ನಮ್ಮ ಊರ ಜಾತ್ರೆ. ಅದ್ರೊಳಗೆ ಈಗ ಹುಡುಗರು ಇದು ಬ ಇರೋದ್ರಿಂದ ಹುಡುಗರ್ದೆಲ್ಲ ಫಸ್ಟ್ ನಮ್ಮ ಸಂಬಂಧ ಹೋಗಿ ನಾವು ಜಾತ್ರೆ ಮಾಡ್ತಿದ್ದು. ಈಗ ನೋಡ್ರಿ ಹುಡುಗರು ಇದೆ, ಇನ್ನು ಅವ್ರು ನೀವು ಕರ್ಕೊಂಡು ಯಾವಾಗ ಹೋಗಿ ಜಾತ್ರೆ ಮಾಡ್ಸೋ ಹಿಂಗೆ ಆಗ್ತೈತಿ. ಇವೆರಡು ಇದಾವು, ಇನ್ನೊಬ್ಬಾಕಿ ಮಿಸ್ ಅದಾಳು ನಮ್ಮ ಪರಿ ಇಲ್ಲಿ ಇದ್ರೊಳಗೆ. ಯುವಿ ಇದ್ದಾಳು, ವೇದ ಇದ್ದಾಳು. ಆಕಿಗೆ ಪರಿಗೆ ಬರಾಕ್ ಸಿಗಂಗಿಲ್ಲ, ದೂರ ಇರೋದ್ರಿಂದ ಸ್ವಲ್ಪ ಎಲ್ಲ ಮಿಸ್ ಆಗ್ತೈತಿ. ಇವರಿಬ್ಬರು ಹತ್ಯಾಕಿರೋದ್ರಿಂದ ಎಲ್ಲ ಅಟೆಂಡ್ ಆಗ್ತಾರೆ ಎಲ್ಲ ಕಾರ್ಯಕ್ರಮದಾಗ, ಆಕಿ ಅಟೆಂಡ್ ಇರಂಗಿಲ್ಲ. ಇರಲಿ, ಫೋನ್ ಹಚ್ಚಿ ಹೇಳಿದಾಳು, ಚಿಕ್ಕಿ ನಂಗೆ ಅದು ತೊಗೊಂಬಾ, ನಂಗೆ ಇದು ತಗೋ ಅಂತ ಹೇಳಿದಾಳು, ಅವ್ರ ಮಾಮಗಳಿಗೆ ಹೇಳಿದಾಳು. ನಡೀರಿ, ಇನ್ನು ಆಕಿಂದು ಏನ್ರಿ ಜಾತ್ರೆದು ಶಾಪಿಂಗ್ ಮಾಡೋನು. ಇವ್ರಿಗೂ ಏನು ಎಷ್ಟು ಏನು ತೊಗೊಂಡ್ರು ಜಾತ್ರೆಗಿಂದ ಒಂದು ಸಾಮಾನು ತೊಗೊಲಿಕ್ಕೆ ಸಮಾಧಾನ ಆಗಂಗಿಲ್ಲ.
ಇನ್ನು ಜಾತ್ರೆ ಮುಗಿದ್ಮ್ಯಾಕ ಭೇಳ ಮತ್ತು ಪಾನಿಪುರಿ ತಿನ್ನೋದು ಜಾತ್ರೆ ಅಂತೂ ಕಂಪ್ಲೀಟ್ ಆಗಂಗಿಲ್ಲ. ನಡೀರಿ, ಅದು ತಿಂದ ಮನೆಗೆ ಹೋಗೋಣ. ಇನ್ನು ಜಸ್ಟ್ ಮನೆಗೆ ಹೋಗಿ ಕಾಲಿಡೋ ತಡ ನಮ್ಮ ಯುವಿಂದ ಸ್ಟಾರ್ಟ್ ಆಗೈತಿ. ಜಾತ್ರೆಗೆ ಡಾಕ್ಟ್ರ್ ಕಿಟ್ ತೊಗೊಂಡಿದ್ದಳು, ಅದರ ಎಕ್ಸ್ಪೆರಿಮೆಂಟ್ ನನ್ನ ಮ್ಯಾಗ ಮಾಡಾಕ್ತಿದ್ದಳು. ನಡೀರಿ, ನಮ್ಮ ಯುವಿ ಯಾವ್ಯಾವ ರೀತಿ ನಂಗೆ ಚೆಕ್ ಮಾಡ್ತಾಳೆ ನೋಡೋನು. ಚೆಕಪ್ ಮಾಡಕ್ಕಿದ್ದಾಳತ್ತ ಯುವಿ ಡಾಕ್ಟರ್ ಅಕ್ಕಿ. ಆಕೆ ಹೆಸ್ರು ಹೇಳಿದಾಳು ಯುವಿ ಡಾಕ್ಟ್ರ್ ಅತ್ತ. ಜಾತ್ರೆ ಇರೋದ್ರಿಂದ ಮಂಗಳಮುಖಿಯರು ಬಂದಿದ್ದರು. ಹೀಗಾಗಿ ಇವರ ನಮ್ಮೂರವ್ರು, ಅವ್ರನ್ನ ಕರೆಸಿ ವೇದಾಂತ ಮತ್ತು ಯುವಿದ ದೃಷ್ಟಿ ತೆಗ್ಸಿದ್ದು. ಇವ್ರು ತೆಗಿಯೋದ್ರಿಂದ ಒಳ್ಳೇದಾಗ್ತೈತತ್ತ.
दोघं दोघांना काढा.
ಹೀಗಾಗಿ ನಮ್ಮ ಹುಡುಗರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಅವ್ರ ಕಡೆಯಿಂದ ನ ದೃಷ್ಟಿ ತೆಗ್ಸಿದ್ದು. ನೋಡ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ Please like, share, comment ಮಾಡಿರಿ.
Thank you.
ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. ಬಾಯ್.